ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹೊಸ ವರ್ಷದ ಮೊದಲನೇ ದಿವಸ ಸನ್ಮಂಗಳಕರ ವಿಚಾರದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಿಮಗೆ ನೆನಪಿರಬೇಕು, 2024 ಜನವರಿ 22ನೇ ತಾರೀಕಿಗೆ ನಾವೆಲ್ಲ ಕನಸಿಸಿದಂಥ, ನಾವೆಲ್ಲ ಸಂಕಲ್ಪ ಮಾಡಿದಂಥ ಅಯೋಧ್ಯೆಯ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆಯಿತು. ಅದರ ಎರಡನೇ ವರ್ಷಾಚರಣೆಯನ್ನು ನಿನ್ನೆ ಬುಧವಾರ ದಿವಸ ಪುಷ್ಯಮಾಸ ಶುಕ್ಲಪಕ್ಷ ದ್ವಾದಶಿ ತಿಥಿಯಂದು ನೆರವೇರಿಸಲಾಯಿತು. ನಮ್ಮ ಹಿಂದೂ ಕಾರ್ಯಕ್ರಮಗಳಿರ್ತಾವಲ್ಲ, ಅವು ಪಂಚಾಂಗದ ಮೇರೆಗೆ ನೆರವೇರ್ತವೆ, ಈ ಕ್ಯಾಲೆಂಡರ್ ಪ್ರಕಾರ ನಡೆಯೋದಿಲ್ಲ. 2024ರಲ್ಲಿ ಜನವರಿ 22ನೇ ತಾರೀಕು ಕಾರ್ಯಕ್ರಮವನ್ನು ಮಾಡಲಾಗಿತ್ತು, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಗಿತ್ತು. ಈಗ ಅದು ಆ ತಿಥಿ ಬಂದದ್ದು ನಿನ್ನೆ ಬರುತ್ತೆ, ದ್ವಾದಶಿ ತಿಥಿ. Rajnathsingh ಬಂದಿದ್ದರು, YogiAdityanath ಇದ್ದರು, ಚಂಪತ್ ರಾಯ್ ಅವರು ಇದ್ದೇ ಇದ್ದರು. ಇವತ್ತು ಅಯೋಧ್ಯೆ ಹೇಗಿದೆ ಅಂದರೆ, ನಾನೀಗಾಗಲೇ ತಮಗೆ ಇತ್ತೀಚೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತಮಗೆ ಅದನ್ನು ಬಣ್ಣಿಸಿದ್ದೇನೆ. ಅದು ಅವರ್ಣನೀಯವಾದಂಥ ಆನಂದ, ಅದು ಅವರ್ಣನೀಯ, ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ದಿವ್ಯವಾದಂಥ ಅನುಭೂತಿ ಅಲ್ಲಿ ಹೋದಾಗ ನಿಮಗಾಗೋದು. ಸ್ವರ್ಗದ ಸಾದೃಶ್ಯ ಸ್ವರೂಪ ಅದು. ಒಂದು ಮಂದಿರದ ಪ್ರಾಂಗಣ ಹೀಗಿರಬಹುದು ಅಂತ ನೀವು ಕಲ್ಪನೆಯನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾಗಿದೆ. ಅಲ್ಲಿ ಶಬರಿಯ ದೇವಸ್ಥಾನ ಇದೆ, ಅಲ್ಲಿ ಅಹಲ್ಯ ದೇವಸ್ಥಾನ ಇದೆ, ವಾಲ್ಮೀಕಿಯ ದೇವಸ್ಥಾನ ಇದೆ, ಹನುಮಂತ ಅಂತೂ ಇದ್ದೇ ಇದ್ದಾನೆ ಅಯೋಧ್ಯೆಯಲ್ಲಿ. ನೀವು ಏನು ಕೇಳ್ತೀರಿ ಎಲ್ಲವೂ ಕೂಡ, ಲಕ್ಷ್ಮಣನ ದೇವಸ್ಥಾನ ಇದೆ, ಎಲ್ಲವನ್ನೂ ಕೂಡ ಆ ಭವ್ಯವಾದಂಥ ವಿಶಾಲವಾದ ಪ್ರಾಂಗಣದಲ್ಲಿ ನಿರ್ಮಿಸಲಾಗಿದೆ. ನಿನ್ನೆ ಎರಡನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಅಲ್ಲಿ ಧರ್ಮಧ್ವಜವನ್ನು ಮತ್ತೊಂದು ಸಲ ನಮ್ಮ YogiAdityanath ಅವರು, ನಮ್ಮ ರಕ್ಷಣಾ ಸಚಿವರು ಕರ್ಕೊಂಡೋಗಿ ನೆರವೇರಿಸಿದರು. ತುಂಬ ಭಾವುಕರಾಗಿ ಮಾತಾಡಿದರು, ಏನಂತ Rajnathsingh ಅವರು ಹೇಳ್ತಾರೆ, ನೋಡಿ, ಒಂದು ದೇವಸ್ಥಾನ ಕಟ್ಟಲಿಕ್ಕೆ ನಮಗೆ 500 ವರ್ಷಗಳು ಬೇಕಾಯಿತು. ನಾವು ಪಠ್ಯದಲ್ಲಿ ಹುಟ್ಟುತ್ತಾಗಿಂದ ನಾವು ಓದ್ತಾ ಇದ್ದೀವಿ, ರಾಮ ಅಂದರೆ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಜನಿಸಿದ ಅಂತ ಹೇಳ್ತೀವಿ. ಅದಕ್ಕೇನು ನೀವು ಸಾಕ್ಷ್ಯಗಳನ್ನು ಕೋರ್ಟ್ಗೆ ಹೋಗಿ ಕೊಡಬೇಕಾಗಿಲ್ಲ, ಏಕೆಂದರೆ ತ್ರೇತಾಯುಗದಿಂದ ನಡ್ಕೊಂಡ್ಬಂದಿರೋದು ಅದು. ಇವತ್ತು ನಿನ್ನೆ ಯಾರೋ ಒಂದು ಧರ್ಮವನ್ನು ಪ್ರಾರಂಭ ಮಾಡಿದ್ದಲ್ಲ ಮತ್ತು ಅದರ ಕುರಿತಾಗಿ ಕಥೆಗಳನ್ನು, ಶಾಸನಗಳನ್ನು ಬರೆದದ್ದಲ್ಲ. ಅದನ್ನು ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ, ಅದನ್ನು ಸಾದೃಶ್ಯ ಸ್ವರೂಪವನ್ನು ಮಾಡಲಿಕ್ಕೆ ಇಷ್ಟು ವರ್ಷ ಹಿಡಿತು ಹಿಂದೂಗಳಿಗೆ. ಅಯೋಧ್ಯೆಯ ವೈಶಿಷ್ಟ್ಯ ಏನಪ್ಪ ಅಂತಂದರೆ, ನಾವು ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಯಾವತ್ತೂ ನಮ್ಮ ತಾಳ್ಮೆಯನ್ನು ಕಳ್ಕೊಳ್ಳಿಲ್ಲ. ಒಂದು ಮಂದಿರ ಆಗುವವರೆಗೂ ಕೋರ್ಟಿನ ತೀರ್ಪಿಗೋಸ್ಕರ ಕಾಯ್ತಾ ಇದ್ವಿ. ಈಗ ಹೊಸ ಶಕೆ ಪ್ರಾರಂಭ ಆಗಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅವ್ರ ಜೊತೆ YogiAdityanath ತುಂಬ ಚೆನ್ನಾಗಿ ಅದನ್ನು ಅರ್ಥಗರ್ಭಿತವಾಗಿ ವರ್ಣಿಸಿದರು.
ಅವ್ರು ಹೇಳ್ತಾರೆ, ಅಯೋಧ್ಯ ಹೆಸರಿನಲ್ಲೇ ಯುದ್ಧ ಇಲ್ಲ ಅಂತ ಬರುತ್ತೆ. ಅ ಅಂದರೆ ಇಲ್ಲ, ಯೋಧ ಅಂದರೆ ಯುದ್ಧ ಅಂತ, ಯುದ್ಧ ಇಲ್ಲ ಅಂತ. ಯುದ್ಧ ಇರಲಾರದ ನಾಡು ಇದು. ಅಂಥಲ್ಲಿ ನಮ್ಮ ಪಾಪಿ ರಾಜಕಾರಣಿಗಳು ರಕ್ತ ಪಿಪಾಸುವಾಗಿ ಜನರ ಮೇಲೆ ಗುಂಡು ಹೊಡೆದ್ರು. ಸರಯೂ ನದಿಯಲ್ಲಿ ರಕ್ತ ಚೆಲ್ಲಿ ಹೋಯಿತು. ತದನಂತರ ಅವರೆಲ್ಲರ ತ್ಯಾಗದ ಮೇರೆಗೆ ಇದೊಂದು ಭವ್ಯವಾದ ದೇಗುಲ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ನಿಮಗೆ ಗೊತ್ತಿರಲಿ, YogiAdityanath ಅವರಿಗೆ ಯಾವಾಗ ಯಾವಾಗ ಸಮಯ ಸಿಗುತ್ತೋ ಆವಾಗ ಅವರು ತಮ್ಮ ಸಮಯವನ್ನು ಒಂದೋ ಅಯೋಧ್ಯೆಯಲ್ಲಿ ಕಳೀತಾರೆ, ಇಲ್ಲದೆ ಹೋದರೆ ಪ್ರಯಾಗರಾಜಲ್ಲಿ ಕಳೀತಾರೆ. ಈಗ ಬರುವಂಥ ಸಂಕ್ರಾಂತಿಯಲ್ಲಿ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಮಾಘಸ್ನಾನ ನೆರವೇರಲಿದೆ. ಭಾಳ ದೊಡ್ಡದಾದಂಥ ಕುಂಭಸ್ನಾನವನ್ನು ಆಯೋಜನೆಯನ್ನು ಮಾಡಲಾಗಿದೆ. ಕಳೆದ ಬಾರಿ ಹೇಗೆ ಕುಂಭಮೇಳ ಆಯಿತೋ ಅದರ ಅರ್ಧದಷ್ಟು ಜನ ಈ ಸಲ ಬರ್ತಾರೆ ಅಂತ ನಿರೀಕ್ಷೆಯನ್ನು ಮಾಡಲಾಗಿದೆ. ಅದೇ ವೈಭವವನ್ನು ಮಾಡಲಿಕ್ಕೋಸ್ಕರ ಎಲ್ಲ ರೀತಿಯ ತಯಾರಿಗಳನ್ನು YogiAdityanath ಅವರು ಮಾಡ್ತಾ ಇದ್ದಾರೆ. ಕಟಕಟ ಚಳಿ, ನೀವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಸ್ಪೈನ್ ಚಿಲ್ಲಿಂಗ್ ಅಂತಾರಲ್ಲ, ಅಂದರೆ ಬೆನ್ನು ಮೂಳೆ ಕೂಡ ಚಿಲ್ಲಾಗಿಬಿಡುತ್ತೆ ಅಂಥ ಚಳಿ ಈಗ ಉತ್ತರ ಭಾರತದಲ್ಲಿದೆ. ಬೆಳಗಿನ ಹೊತ್ತಿನಲ್ಲಿ ನೀವು ಪ್ರಯಾಣವನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ರಸ್ತೆಯೇ ಕಾಣೋದಿಲ್ಲ. ಆ ಮಟ್ಟಿಗೆ ಎಲ್ಲ ಕಡೆ ಇಬ್ಬನಿ ಆವರಿಸಿಬಿಟ್ಟಿರ್ತದೆ. ಆ ಸಂದರ್ಭದಲ್ಲಿ ನೀವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಆ ಅನುಭವವನ್ನು ಸುಮ್ಮನೆ ನೀವು ಕಲ್ಪಿಸಿಕೊಂಡು ನೋಡಿ. ಜೊತೆಗೆ ಅದೇ ವೈಭವ ಯಾವಾಗಲೂ YogiAdityanath ಮಾಡಿದ ಮೇಲೆ ಅದೇ ವೈಭವ ಇರುತ್ತೆ. ಅದೇ ರೀತಿಯ ನಾಗ ಸಾಧುಗಳು ಬರ್ತಾರೆ, ಮತ್ತು ಅದೇ ರೀತಿಯದಾದಂಥ ಸಂಭ್ರಮ ಅಲ್ಲಿರುತ್ತೆ. ಕಳೆದ ಬಾರಿಯಷ್ಟು ಜನ ಬಾರದೆ ಹೋದರೆ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. YogiAdityanath ಅವರು ಹೇಳಿದರು, ಯಾವಾಗ ಯಾವಾಗ ಪಾಪಿ ರಾಜಕಾರಣಿಗಳು ಈ ರೀತಿಯದಾದಂಥ ಪ್ರಯತ್ನವನ್ನು ಮಾಡ್ತಾರೋ ಅವಾಗ ಹಿಂದೂ ಧರ್ಮ ಮತ್ತೆ ಮತ್ತೆ ಪುನರುತ್ಥಾನ ಆಗುವ ರೀತಿಯಲ್ಲಿ ಈ ಘಟನೆಗಳು ನಡೀತವೆ. ಅದಕ್ಕೆ ಸಾಕ್ಷಿಯೇ ಅಯೋಧ್ಯೆ ಮತ್ತು ನಮ್ಮ ಕಣ್ಣೆದುರಿಗಿರುವಂಥ ಪ್ರಯಾಗರಾಜು. ಈ ಮಟ್ಟಿಗೆ ಹಿಂದೂ ಧರ್ಮದ ಪುನರುತ್ಥಾನ ಆಗ್ತಾ ಇರೋದು ಅವರೆಲ್ಲ ಅವತ್ತು ಕಂಟಕ ಪ್ರಾಯರಾಗಿ ನಿಂತದ್ದಕ್ಕೆ ನಾವು ಹೊರಹೊಮ್ಮೆ ಈ ರೀತಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಬಂತು ಅನ್ನುವಂಥ ಮಾತನ್ನು ಹೇಳಿದರು YogiAdityanath ಅವರು. ನಿನ್ನೆ ಒಂದು ಅದ್ಭುತವಾದಂಥ ಜಡ್ಜ್ಮೆಂಟು ದಿಲ್ಲಿ ಹೈಕೋರ್ಟ್ನಲ್ಲಿ ಬಂತು. ಉಲ್ಲೇಖಾರ್ಹವಾದಂಥದ್ದು, ರಿಮಾರ್ಕೆಬಲ್ ಆಗುವಂಥದ್ದು, ಚರಿತ್ರಾರ್ಹವಾಗುವಂಥದ್ದು. ಈ ಯಮುನಾ ನದಿ ಇದೆಯಲ್ಲ, ಈ ಯಮುನಾ ನದಿಯ ದಂಡೆಯಲ್ಲಿ ಯಾವಾಗ ಯಾವಾಗ ಪ್ರವಾಹ ಬರುತ್ತೋ ಆವಾಗ ಅದು ತನ್ನ ವಿಸ್ತಾರವನ್ನು ಜಾಸ್ತಿ ಮಾಡ್ಕೋತ ಹೋಗುತ್ತೆ. ರಿವರ್ ಬ್ಯಾಂಕ್ ಅಂತ ನಾವು ಕರಿತೀವಿ ಅದು. ಅಲ್ಲಿ ಏನಾಗಿದೆ, ಸುಮಾರು 72 ಬೀಗ, 72 ಬೀಗ ಅಂದರೆ ಒಂದು ಬೀಗ ಅಂದರೆ ಬಹುಶಃ ನನ್ನ ಅಂದಾಜು ಎಕರೆ ಅಂತ ಅನ್ಬೋದು ಅಂತ ಅನ್ಕೋತೀನಿ. 72 ಎಕರೆಯಷ್ಟು ಜಾಗದಲ್ಲಿ ಒಂದು ದೊಡ್ಡದಾದಂಥ ಮಸೀದಿ, ದರ್ಗಾ, ಕಬ್ರಸ್ತಾನ್, ಜೊತೆಗೆ ಮೆಟ್ರೋದ ಕ್ಯಾಸ್ಟಿಂಗ್ ಫ್ಯಾಕ್ಟ್ರಿಯನ್ನು ಕೂಡ ಅದೇ ಪ್ರದೇಶದಲ್ಲಿ ಹಾಕಲಾಗಿತ್ತು.
ಯಾರೋ ಒಬ್ಬ ಪುಣ್ಯಾತ್ಮ ಕೋರ್ಟಿಗೆ ಮೊರೆ ಹೋಗ್ತಾರೆ. ಪ್ರತಿಭಾ ಸಿಂಗ್ ಅವರ ಬೆಂಚು, ದ್ವಿಸದಸ್ಯ ಪೀಠ ಅಲ್ಲಿದ್ದದ್ದು, ಹಾಕಿ ಈ ರೀತಿ ಯಮುನಾ ನದಿಯಲ್ಲಿ ಈ ರೀತಿ ಇಂಡಸ್ಟ್ರಿ ಹಾಕೋದು, ಈ ರೀತಿಯಾದಂಥ ಕಬ್ರಸ್ತಾನು ಮತ್ತು ದರ್ಗಾ, ಮಸೀದಿ, ಆಮೇಲೆ ದೊಡ್ಡ ಅಂಗಡಿಗಳು. ಅವರು ಒಂದು ದರ್ಗಾ ಮಾಡಿದ ತಕ್ಷಣ ಒಂದು ನೂರಾರು ಅಂಗಡಿಗಳಲ್ಲಿ ಹುಟ್ಕೊಂಡ್ಬಿಡ್ತವೆ, ಮನೆಗಳು ಹುಟ್ಕೋತವೆ. ಅಕ್ರಮವಾಗಿ ಎಷ್ಟು ಸಾಧ್ಯವೋ ಅಷ್ಟೇ ವ್ಯಾಪಿಸಿಕೊಳ್ಳುವಂಥ ಜನ ಅವರು ಆಗಿದೆ. ಇದನ್ನು ತೆರವುಗೊಳಿಸ್ಬೇಕು ಅಂತ ಕೋರ್ಟಿಗೆ ಮೊರೆ ಹೋಗಿರ್ತಾರೆ. ನೋಡಿ, ಎಷ್ಟು ಖುಷಿ ಪಡುವಂಥ ವಿಷಯ ಅಂದರೆ, ಹೊಸ ವರ್ಷಕ್ಕೆ ನಾವು ಸಂತೋಷ ಪಡುವ ವಿಚಾರ ಏನಂದರೆ, ಈಗ ಯಾವಾಗ ನೋಡಿ, ಯಥಾ ರಾಜ ತಥಾ ಪ್ರಜಾ ಅಂತ ನಮ್ಮಲ್ಲಿ ಒಂದು ಮಾತಿದೆ. ಮೇಲಿರುವಂಥ ಚೀಫ್ ಜಸ್ಟಿಸ್ ಅವರ ಮನಸ್ಥಿತಿ ಏನಿದೆ ಅದಕ್ಕನುಗುಣವಾಗಿ ಅವರ ಸಹೋದ್ಯೋಗಿಗಳು ಕೆಲಸ ಮಾಡ್ತಿರ್ತಾರೆ. ಈಗ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಯಾವ ರೀತಿಯದಾದಂಥ ಧಾಡಸಿತನದಿಂದ ಜಡ್ಜ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೋ ಅದೇ ರೀತಿಯಾದಂಥ ಜಡ್ಜ್ಮೆಂಟು ಈ ದ್ವಿಸದಸ್ಯ ಪೀಠದಲ್ಲಿ ಕೊಡಲಾಗತ್ತೆ. ಈ ದ್ವಿಸದಸ್ಯ ಪೀಠದಲ್ಲಿ ಹೇಳಲಾಗತ್ತೆ, ನೋಡಿ, ನೀವೇನು ಈ ಪ್ರದೇಶವನ್ನು ವ್ಯಾಪಿಸ್ಕೊಂಡು ಬಿಟ್ಟಿದ್ದೀರಿ, ಕಬ್ರಸ್ತಾನ್ ಮಾಡಿದಿರಿ, ದರ್ಗಾ ಮಾಡಿದಿರಿ, ಮಸೀದಿ, 9 ಎಕರೆ ಪ್ರದೇಶವನ್ನು ಇವರು ವ್ಯಾಪಿಸಿದ್ದಾರೆ. ಅದರಲ್ಲಿ 72 ಎಕರೆನಲ್ಲಿ ಇದೆಲ್ಲವನ್ನು ತೆರವುಗೊಳಿಸಬೇಕು. ಸಮಯ ಎಷ್ಟು? ಜನವರಿ 10ನೇ ತಾರೀಕು ಒಳಗಡೆ ಇದೆಲ್ಲವನ್ನು ಬುಲ್ಡೋಸರ್ ಹಚ್ಚಿ ನೆಲಸಮ ಮಾಡಿ ನದಿ ಪಾತ್ರವನ್ನು ದೊಡ್ಡದಾಗಿ ಮಾಡಬೇಕು. ಕೇವಲ ಮಸೀದಿ, ಮಜಾರು, ಆಮೇಲೆ ಈ ಕಬ್ರಸ್ತಾನ್ ಮಾತ್ರ ಅಲ್ಲ, ಪಕ್ಕದಲ್ಲಿರುವಂಥ ಮೆಟ್ರೋ ಕ್ಯಾಸ್ಟಿಂಗ್ ಫ್ಯಾಕ್ಟ್ರಿ ಏನಿದೆಯಲ್ಲ ಅದನ್ನು ಕೂಡ ತೆರವುಗೊಳಿಸಬೇಕು ಅಂತ ಆದೇಶ ಮಾಡಿದ್ದಾರೆ. ಯೋಗ್ಯವಾದದ್ದು ಅಂತ ಅನ್ನಿಸ್ತು ನನಗೆ. ಯಾಕೆ ಅಂತಂದರೆ, ನೀವು ಅವರಿಗೆ ಮಾಡಲಿಕ್ಕೆ ಮಸೀದಿ ಮಾತ್ರ ಕೆಡವಿ ಕ್ಯಾಸ್ಟಿಂಗ್ ಫ್ಯಾಕ್ಟ್ರಿ ಅಲ್ಲಿರಲಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಯ್ದೆ ಇಬ್ಬರಿಗೂ ಒಂದೇ. ಮೆಟ್ರೋ ಕ್ಯಾಸ್ಟಿಂಗ್ ಮಾಡಲಿಕ್ಕೆ ಬೇರೆ ಯಾವುದೇ ಪ್ರದೇಶವನ್ನು ದಿಲ್ಲಿ ಸರ್ಕಾರ ಕೊಟ್ಟೇ ಕೊಡುತ್ತೆ, ಅದ್ರ ಬಗ್ಗೆ ಅನುಮಾನವೇ ಇಟ್ಕೋಬೇಕಾಗಿಲ್ಲ. ಅದು ಹೋಗಿ ನದಿ ಪಾತ್ರದಲ್ಲಿರಬೇಕಾದಂಥ ಅಗತ್ಯತೆ ಇಲ್ಲ. ನೋಡಿ, ಯಮುನಾ ನದಿಯಷ್ಟು ಶಾಪಗ್ರಸ್ತ ಯಾವುದೂ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಇಷ್ಟು ವರ್ಷ ಅರವಿಂದ್ ಕೇಜ್ರಿವಾಲ್ ಅದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದರು, ಕಲುಷಿತಗೊಂಡಿತ್ತು. ಅದರ ಕುರಿತು ಯಾರಿಗೂ ಕಾಳಜಿಯೇ ಇಲ್ಲ. ಚುನಾವಣೆ ಬಂದ ಸಂದರ್ಭದಲ್ಲಿ ಹೇಳಿಕೆಗಳನ್ನು ಕೊಡಲಿಕ್ಕೆ, ಆಶ್ವಾಸನೆಗಳನ್ನು ಕೊಡಲಿಕ್ಕೆ ಮಾತ್ರ ಯಮುನಾ ನದಿಯನ್ನು ಸ್ವಚ್ಛ ಮಾಡ್ತೀನಿ, ಊರು ತುಂಬ ಕೊಳಗಳನ್ನು ಮಾಡ್ತೀನಿ, ಕಾರಂಜಿಗಳ ನಗರವನ್ನಾಗಿ ಮಾಡ್ತೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ಕೊಂಡು ಓಡಾಡ್ತಾಯಿದ್ರು. ಇರುವಷ್ಟು ಕಾಲ 2013ರಿಂದ ಇಲ್ಲಿವರೆಗೂ ಎಂದೂ ಮಾಡಲೇ ಇಲ್ಲ. ಈಗ ಇದಕ್ಕೆ ಮುಕ್ತಿ ಸಿಗುವ ಕಾಲ, ವಿಮೋಚನೆ ಆಗುವ ಕಾಲ ಬಂದಂತೆ ಕಾಣ್ತಾ ಇದೆ. ಮಜಾ ನೋಡಿ, ಈ ನಿನ್ನೆ ದಿಲ್ಲಿ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಲ್ಲ, ಅಲ್ಲಿ ಕಪಿಲ್ ಸಿಬಲ್ ಇರಲಿಲ್ಲ, ಅಭಿಷೇಕ್ ಮನು ಸಿಂಘ್ವಿ ಇರಲಿಲ್ಲ, ದುಷ್ಯಂತ್ ದವೆ ಇರಲಿಲ್ಲ, ಯಾರೂ ಇರಲಿಲ್ಲ. ಜಡ್ಜ್ಮೆಂಟ್ ಮಾಡ್ತಾರೆ, ಸಮಯವನ್ನೂ ಕೊಡಲಿಲ್ಲ. 10ನೇ ತಾರೀಕು ಒಳಗೆ ತೆರವು ಮಾಡಬೇಕು ಇಷ್ಟು ಪ್ರದೇಶ ಅಂತ ಹೇಳಿದ್ದಾರೆ.
ಯಾವಾಗ ಈ ರೀತಿ ಹೇಳಲಾಯಿತೋ ಈ ಮುಸಲ್ಮಾನರೆಲ್ಲ ಹೋಗಿ ಕಪಿಲ್ ಸಿಬಲ್ ಅಭಿಷೇಕ್ ಮನು ಸಿಂಘ್ವಿ ಹತ್ರ ಹೋಗಿ ಕಾಲು ಹಿಡ್ಕೊಂಡ್ರು, ಹೆಂಗಾರ ಮಾಡಿ ನಮಗೆ ಸುಪ್ರೀಂ ಕೋರ್ಟಲ್ಲಿ ನಮಗೆ ಸ್ಟೇ ಕೊಡಿಸಿ ಇದಕ್ಕೆ ಅಂತ. ಮಜಾ ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಚೀಫ್ ಜಸ್ಟಿಸ್ ಏನಿದ್ದಾರೆ ಸೂರ್ಯಕಾಂತ್ ಅವರು ಸ್ಪಷ್ಟವಾಗಿ ಒಂದು ಆದೇಶವನ್ನು ಮಾಡಿದ್ದಾರೆ ಅವರ ಆಫೀಸಲ್ಲಿ. ಏನಪ್ಪ ಅಂದರೆ, ಇನ್ನು ಮುಂದೆ ಮೆನ್ಷನಿಂಗ್ ಮಾಡುವಾಗ ಅದು ಆದ್ಯತೆಯ ಮೇರೆಗೆ, ಜ್ಯೇಷ್ಠತೆಯ ಮೇರೆಗೆ ಬರುತ್ತೆ ವಿನಃ ಸುಮ್ಮನೆ ಕಪಿಲ್ ಸಿಬಲ್ ಬಂದು ಎದುರಿಗೆ ನಿಂತ್ಬಿಟ್ರು, ಅಭಿಷೇಕ್ ಮನು ಸಿಂಘ್ವಿ ಎದುರುಗಡೆ ಬಂದು ನಿಂತ್ಬಿಟ್ರು ಅಂತ ಯಾವುದೇ ಆದೇಶವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಆದೇಶವನ್ನು ಸ್ಪಷ್ಟವಾಗಿ ಮಾಡಿದ್ರಿಂದ ಇವರ ಮೊಕದ್ದಮೆಯನ್ನು ಕೂಡ, ಅಂದರೆ ಯಾವ ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕೆ ತಡೆಯಾಜ್ಞೆ ತರಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಸಾಧ್ಯ ಆಗುವುದು ಭಾಳ ದುಸ್ತರವಾಗಿದೆ. ಏಕೆಂದರೆ ಈಗ ರಜೆ ಬೇರೆ ನಡೀತಾ ಇದೆ ಸುಪ್ರೀಂ ಕೋರ್ಟ್ನಲ್ಲಿ. ಹೀಗಾಗಿ ಈ ತೆರವು ಕಾರ್ಯಾಚರಣೆ ಸ್ಪಷ್ಟವಾಗಿ ನಡೆಯುವುದು ಶತಸಿದ್ಧ ಅಂತ ನನಗನ್ನಿಸ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಹೊಸ ವರ್ಷದಲ್ಲಿ ಒಳ್ಳೆಯದಾಗಲಿ, ಸಮೃದ್ಧಿಯ ಬದುಕಾಗಲಿ, ಸಂಪತ್ತಿನ ಬದುಕಾಗಲಿ, ತೃಪ್ತಿಯ ಬದುಕಾಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.